ಪುರಂದಾವರ್ತಿ ನಿಮ್ಮೆಲ್ಲರನ್ನ ದೇವರ ವಾಕ್ಯ ಧ್ಯಾನಕ್ಕೋಸ್ಕರ ಸ್ವಾಗತವನ್ನ ಮಾಡುವಂತವರಾಗಿದ್ದೇವೆ ಪ್ರಿಯ ಸಹೋದರ ಸಹೋದರಿಯರ ಮರು ಈ ಹಿಂದೆ ನಾವು ಮಾಡಿದಂಥ ಎಲ್ಲ ಸಂದೇಶಗಳನ್ನು ಹೇಳಿದಂಥ ಎಲ್ಲ ಸಂದೇಶಗಳನ್ನು யூடியூப்னால அப்லோட் இதற்கு முன்பாக நாங்கள் பேசினை பதிவு செய்திருக்கிறோம் அதன்ஸ் அதற்குரிய டிஸ்கிரிப்ஷன் பாக்ஸில் கொடுக்கப்பட்டிருக்கிறது க்ளிக் முகாந்திர நேரமாக நீங்கள் சந்தேகம் கேள்வோதாக அக்சஸ் பண்ணும் பொழுது உங்களுக்கு அதனோட ரெக்கார்டிங்ஸ் எல்லாமே கிடைக்கும் இது ಖಂಡಿತವಾಗಿ ನಿಮಗೆ ಆತ್ಮಿಕವಾಗಿ ಉಪಯುಕ್ತకరವಾಗಿ ಆಗಿರುವಂತದಾಗಿದೆ ಇದಕ್ಕೆ ಖಂಡಿತாக உங்களுக்கு ஆவிக்குரிய வாழ்க்கையில் வளருவதற்கு உதவி செய்கிறதாக இருக்கிறது ಈ ದಿನ ನಾವು ಆತ್ಮಿಕವಾಗಿ யாவリティ하게 ಬೆಳಿಯುಂತದ್ದು ஆவிக்குரிய வாழ்க்கையில நாம் எப்படி வளர வேண்டும் ಹಣದ விஷயம் பண விஷயங்கள் யா께 விசுவாசிகл ಬಿತ್ತು ಹೋಗತರೆ ವಿಶ್ವಾಸಿಗಳು ವಿಳಿಂದು ಹೋಗುರಾರ್ಗಳ ಸ್ನೇಹಿತರನ್ನ ಕುರಿತು ನನ್ಬರ್ಗಳ ಕುರಿತು ಸಾಲವನ್ನ ಕುರಿತು ಕಡನೆ ಕುರಿತು ರಕ್ಷಣೆಯನ್ನ ಕುರಿತು ರಕ್ಷಿಪೆ ಕುರಿತು ತಾಯಿಂದಿರನ್ನ ಕುರಿತು ತಾಯಿಯ ಕುರಿತು ಈ ರೀತಿಯಾಗಿ ಅನೇಕ ಸಂದೇಶಗಳನ್ನು ಈಗಾಗಲೇ ರೆಕಾರ್ಡ್ ಮಾಡಿ ಅಪ್ಲೋಡ್ ಮಾಡಿದ್ದೇವೆ ಇಂದ ವಿದಮಾಗ ಅನೇಕ ಸೇದಿಗಳೇ ನಾವು ಪಾದಿವಿ ಸೇದಿರಕ್ರೋ ಯಾರೆಲ್ಲ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಅವರೆಲ್ಲ சப்ஸ்கிரைப் அந்த கேள்க்கொள் தே யாரெல்லாம் கூட இதெல்லாம் இதுக்கு தங்களை சப்ஸ்கிரைப் பண்ணிக்கலையோ அவங்க எல்லாம் கூட நீங்கள் சப்ஸ்கிரைப் பண்ண வேண்டுமென்று நாங்கள் கேட்டுக்கொள்கிறோம் ಕರೆಯುವಂಥ ದೇವರಾಗಿದ್ದಾನೆ ದೇವರು ದೇವರ ಬಳಿ ನಾವಿರಬೇಕು ದೇವರ ಸಮೀಪದಲ್ಲಿ ಇರಬೇಕು ಅಂತೇಳಿ ದೇವರು ಬಯಸುವಂಥ ದೇವರಾಗಿದ್ದಾರೆ ದೇವನ್ ತನ್ನ ಗಾಡ್ ಅಂದರೆ ದೇವರಿಗೆ ಸಮೀಪದಲ್ಲಿ ಇರುವಂಥದ್ದು ದೇವನೋ ಕೂಡ ಸಮೀಪ ಎಪ್ಪಡಿ ಎಂಬುದೇ ಕುರಿತಿಯೇ ಇದು ಕೇಳ್ಕಲಾ ನಾವು ನೋಡ್ತೇವೆ ಈಗಿನ ಜನಗಳನ್ನು ನೋಡುವಾಗ ಈಗಿರುವಂಥ ಲೋಕದಲ್ಲಿರುವಂಥ ಜನಗಳನ್ನು ನೋಡುವಾಗ ಮತ್ತೆ ಆತ್ಮೀಕರು ಅಂತೇಳ್ಬಿಟ್ಟು ದೇವರ ಮಕ್ಕಳು ಅಂತೇಳಿ ಅನ್ನಿಸ್ಕೊಂಡಿರುವಂಥ ಜನಗಳು ಸಹ இப்பொழுது இருக்கிற காலகட்டத்திலே நாம் ஜனங்களை பார்க்கும் பொழுதும் கிறிஸ்தவர்கள் என்று ஆவிக்குரியவர்கள் என்று அழைக்கப்படுகிறவர்களையும் பார்க்கும் பொழுது பலிகே தேவர ಬಹಳ சமீபவாக இருந்தவரு ನಾವು கடிமராக தேவனுக்கு பக்கமாக இருக்கிறவர்கள் மிக குறைவான ஜனங்களே காணப்படுகிறார்கள் ಈಗಿನ ಕಾಲಘಟ್ಟಗಳನ್ನು ನೋಡುವಾಗ ಅನೇಕ ಜನಗಳು ಸಂಡೆ ಕ್ರಿಶ್ಚಿಯನ್ ಗಳಾಗಿದ್ದಾರೆ ಅನೇಕ ಜನಗಳು ಅನೇಕರು ಜಪಕೂಟ ಕ್ರಿಸ್ತವರ್ಗಳ ಕ್ರಿಶ್ಚಿಯನ್ನು ಕ್ರಿಶ್ಚಿಯನ್ ವರ್ಷ ಕ್ರಿಶ್ಚಿಯನ್ಗಳು ವರ್ಷಕ್ಕೊಂದ್ಸರಿ ಹೋಗುವಂತವರು ಸಹ ಇದ್ದಾರೆ ಸಲರ್ ಆರು ಮಾದೇ ವರ್ಷದ ಆದರೆ ದೇವರು ಮನುಷ್ಯನನ್ನ ಸೃಷ್ಟಿ ಮಾಡಿದಂತ ಮೂಲ ಉದ್ದೇಶ ಏನು ಅಂತ ನೋಡುವಾಗ ದೇವನ್ ಮನುಷ್ಯನ ಸೃಷ್ಟಿತ ನೋಡಿ ಆದಿಕಾಂಡವನ್ನು ನೋಡುವಾಗ ದೇವರು ಮನುಷ್ಯನನ್ನ ನಮ್ಮ ಸ್ವರೂಪ್ಯಕ್ಕೆ ಸೃಷ್ಟಿ ಮಾಡೋಣ ಅಂತ ಹೇಳೋದನ್ನ ನೋಡ್ತೇವೆ

ಇದು ದುಃಖವನ್ನು ತರುವಂತದ್ದಾಗಿದೆ ಯಾಕಂತ ಹೇಳಿದ್ರೆ ಜನಗಳು ಅವರ ಮನದಂತೆ ದಾರಿಯನ್ನು ಆರಿಸಿಕೊಂಡು ಹೋಗ್ತಾ ಇದ್ದಾರೆ ಹೊರತು ದೇವರನ್ನ ಹುಡುಕುವಂತೂ ದೇವರ ಬಳಿಗೆ ಬರುವಂತೂ ದೇವರನ್ನ ಸಮೀಪಿಸುವಂತ ಜನಗಳು ಕಡಿಮೆ ಆಗಿರೋದನ್ನ ಕಡಿಮೆ ಆಗ್ತಾ ಇರೋದನ್ನ ನಾವು ನೋಡ್ತಾ ಇದ್ದೇವೆ ನಾವು ಕಾಲಘಟ್ಟ ದೇವನಕ್ಕೆ ಸಮೀಪಮಾಯ್ ಇರು

ದುಃಖವನ್ನು ಉಂಟು ಮಾಡುವಂಥದ್ದಾಗಿದೆ ಯಾಕಂತ ಹೇಳಿದ್ರೆ ದೇವರು ನಮ್ಮನ್ನು ಫೆಲೋಶಿಪ್ಗೆ ಆತನ ಅನ್ಯೂನತೆಗೆ ನಮ್ಮನ್ನು ಕರೆದಂಥ ದೇವರು ಜನಗಳು ಆತನ ಬಳಿಗೆ ಬರದೇ ಇರುವಾಗ ಖಂಡಿತವಾಗಿ ದೇವರು ಬೇಸರಗೊಳ್ಳುವಂಥ ದುಃಖಗೊಳ್ಳುವಂಥ ದೇವರಾಗಿದ್ದಾರೆ ಮನುಷ್ಯನೇ ಐಕ್ಯ ಪಡುವುದಕ್ಕೆಂದು ಸೃಷ್ಟಿತ ಕೊಳದು ಅಂದ ಐಕ್ಯ ಇಲ್ಲಾಮಲ್ ಇರಕ್ರ ಇರಕ್ರದೇ ದೇವನ್ ಕಂಡು ದುಃಖಪಡುಗರಾರ್ ಜನಗಳನ್ನ ನೋಡುವಾಗ ಕೇವಲ ಒಂದು ಸಂಡೇ ಸರ್ವಿಸ್ ಗೋಸ್ಕರ ಬರುವಂತವರು

ದೇವರ ಸಮೀಪಕ್ಕೆ ಬರಬೇಕು ಅಂತೇಳಿ ದೇವರು ಬಯಸ್ತಾ ಇದ್ದಾರೆ ಆದರೆ ಜನಗಳು ತನ್ನ ಮನದಂತೆ ದಾರಿಯನ್ನು ಆರಿಸ್ಕೊಂಡು ಹೋಗ್ತಾ ಇದ್ದಾರೆ ಅಂತೇಳಿ ದೇವರ ವಾಕ್ಯಲ್ಲಿ ಬರೆದಿರೋದನ್ನು ನಾವು ನೋಡ್ತಾ ಇದ್ದೇವೆ ದೇವನುಡೆಯ ವಾರ್ತೆಯಲ್ಲಿ ಎಳೆದುಪಟ್ಟಿರುಕ್ಕಿರದು ಇಂದ ವಿಧಮಾಗ ಜನಗಳು ತಂಗಳ ತಂಗಳ ಕಾರ್ಯಗಳೇ ನೋಕಿ ಹೋಗರಾರ್ಗಳ ಎಂದು ಚೊಲ್ಲಿ ಆನಾಲ್ ದೇವನ್ ಅವರಕ್ಕೆ ಅಡತು ಅವರೋಡು ಕೊಂಡ ಲೈಕ್ಯತಲ ವಳರ ದೇವನ್ ವರ್ಮಗರಾರ್ ದೇವರ ವಾಕ್ಯದಲ್ಲಿ ಬರೆದಿದೆ ಮನುಷ್ಯನಿಗೆ ಸರಳವಾಗಿ ತೋರುವ ದಾರಿ ಒಂದು ಉಂಟು ಅದು ಕಟ್ಟಕಡೆಗೆ ಅದರ ಮರಣ ಮಾರ್ಗವೇ ಅಂತೇಳಿ ದೇವರ ವಾಕ್ಯದಲ್ಲಿ ಬರೆದಿರೋದನ್ನು ನೋಡ್ತೇವೆ ದೇವರು ಮನುಷ್ಯನಕ್ಕೆ ವಳಿಗಳೆಂದು ಸೊ ಹಾಗಾಗಿ ದೇವ್ರ ಏನ್ ಮಾಡ್ತಾರೆ ಅಂತ ಹೇಳಿದ್ರೆ ಸಮೀಪಕ್ಕೆ ಬಾ ಅಂತ ಹೇಳಿದ್ರೆ ಮನುಷ್ಯನು ತನ್ನ ಮನದಂತೆ ದಾರಿನಾರಿಸಿಕೊಂಡು ತನ್ನ ಇಷ್ಟವಾದ ಜೀವಿತವನ್ನ ಜೀವಿಸಿಕೊಂಡು ಯಾವುದೋ ಒಂದು ರೀತಿಯಾಗಿ ಬದುಕೊಂಡು ತನ್ನ ಮನದಂತೆ ದಾರಿ ನಾರಿಸ್ಕೊಂಡಿದ್ದಾರೆ ಆದರೆ ಅದರ ಕಟ್ಟ ಕಡೆಗೆ ಅದು ಹೋಗುವಂಥದ್ದು ದೇವರ ಮಾರ್ಗದಲ್ಲಿ ಹೋಗದೆ ಇರುವಂಥದ್ದು ಕಟ್ಟಕಡೆಗೆ ಅದು ಹೋಗೋದಾದರೆ ಅದು ಖಂಡಿತವಾಗಿ ಮರಣ ಮಾರ್ಗವಾಗಿರುವಂಥದ್ದಾಗಿದೆ ಅಂತೇಳಿ ದೇವರ ವಾಕ್ಯದಲ್ಲಿ ಸ್ಪಷ್ಟವಾಗಿ ಬರೆದಿರೋದನ್ನು ನೋಡ್ತೇವೆ ಮನುಷ್ಯನಕ್ಕೆ தாங்கள் தாங்கள் எப்படி சிந்திக்கிறார்களோ அப்படி நடந்து கொண்டிருக்கிறார்கள் என்று செய்தியை கேட்டுக்கொண்டிருக்கிற சகோதரனே சகோதரியே நம்ம ஜீவித யாவரீதியாக இருக்கப்பட்டதாக தப்பி ஓத சக அலித்தாய்தீரா ದೇವರು ತೊಂಬತ್ತೊಂಬತ್ತು ಕುರಿಗಳನ್ನು ಬಿಟ್ಟು ತಪ್ಪು ತಪ್ಪಿ ಹೋದಂಥ ಒಂದು ಕುರಿಯನ್ನ ಹುಡುಕಿದ ಹಾಗೇನೆ ದೇವರು ನಮ್ಮನ್ನು ನಿಮ್ಮನ್ನು ಹುಡುಕಿ ಬಂದು ಸಂರಕ್ಷಿಸಿ ತನ್ನ ಮಂದಿಗೆ ಸೇರಿಸಿದ್ದನ್ನು ಮರೆತು ನೀವು ಮನದಂತೆ ಮನಬಂದ ಬಂದ ದಾರಿ ಜೀವಿಸ್ತಾ ಇದ್ದೀರಾ ಇಲ್ಲ ದೇವರೊಂದಿಗೆ ಜೀವಿಸ್ತಾ ಇದ್ದೀರಾ ಅಂತೇಳಿ ಆಲೋಚನೆ ಮಾಡಿ ನೋಡ್ರಿ ಆಡುಗಳೆಯ ಬಿಟ್ಟು ಬಿಟ್ಟು ತಪ್ಪಿ ಪೋಣ ಆಡೆ ತೇಡಿಕೊಂಡು ಪೋಣದ

ಅದಕ್ಕೆಲ್ಲಾಮ್ ನಮ್ಮ ತಗದಿಯಾಣವರಕಳ ಅಲ್ಲ ಎಂಬುದೇ ನಾವು ಪುರಿಂದುಕೊಳ್ಳಬಹುದು ಸೋ ಈ ರೀತಿಯಾಗಿ ಅಪಾತ್ರರಾದಂತ ಯಾವುದಕ್ಕೂ ಗಮನಕ್ಕೆ ಬಾರದಂತ ಯಾವುದಕ್ಕೂ ಗಣನೆಗೆ ಬಾರದಂತ ನಮ್ಮನ್ನ ನಿಮ್ಮನ್ನ ದೇವರು ಆರಿಸಿಕೊಂಡಿದ್ದರಲ್ಲಿ ದೇವರು ನಮ್ಮ ಮೇಲೆ ಇಟ್ಟಂತ ಪ್ರೀತಿಯನ್ನ ದೇವರು ನಮ್ಮ ಮೇಲೆ ಇಟ್ಟಂತ ಕರುಣೆಯನ್ನ ನಾವು ನೋಡುವಂತವರಾಗಿದ್ದೇವೆ ದೇವನ್ ನಮ್ಮೈ ತೆರಿಂದುಕೊಂಡ ದಿನಾಲೆ ஒரு அபாத்திரமான நம்மை தெரிந்து கொண்டதினாலே தேவன் நம்மேல் வைத்திருக்கிற அன்பை நாம் புரிந்து முடியும் ನಾವು ನೋಡ್ತೇವೆ ದೇವರು ಅಷ್ಟೊಂದೆಲ್ಲ ಕಾರ್ಯಗಳನ್ನು ಮಾಡಿ ತನ್ನ ಪ್ರಾಣವನ್ನೇ ಕೊಟ್ಟು ಪ್ರೀತಿ ಮಾಡಿದ್ರಲ್ಲೂ ಸಹ ದೇವರು ಇದನ್ನ ವ್ಯಕ್ತಪಡಿಸಿರಬೇಕಾದ್ರೆ ಆದರೆ ಜನಗಳು ಮಾಡ್ತಾರೆ ಅಂತ ಹೇಳಿದ್ರೆ ತಮ್ಮ ಮನದಂತೆ ದಾರೆಯನ್ನು ಆರಿಸಿಕೊಂಡು ಜೀವಿಸೋದ್ರೆ ಹೊರತು ದೇವರನ್ನ ಹುಡುಕುವಂಥದ್ದು ದೇವರ ಬಳಿಗೆ ಬರುವಂಥದ್ದು ದೇವರಿಗೆ ಯಾವ ರೀತಿಯಾಗಿ ಇನ್ನೂ ಸನಿಹವಾಗಿ ಇರುವಂಥದನ್ನ ಬಯಸ್ತಾ ಇಲ್ಲ ದೇವನಕ್ಕೆ ಅಡತುರದ ಕಾರ್ಯಗಳೇ

ನೋಡ್ರಿ ದೇವರು ಯಾವಾಗ್ಲೂ ಏನ್ ಮಾಡ್ತಾರೆ ಅಂತ ಹೇಳಿದ್ರೆ ತಮ್ಮ ವಾಕ್ಯಗಳ ಮುಖಾಂತರವಾಗಿ ತಮ್ಮ ಸೇವಕರುಗಳ ಮುಖಾಂತರವಾಗಿ ದೇವರು ಸ್ವಪ್ನಗಳ ಮುಖಾಂತರವಾಗಿ ದರ್ಶನಗಳ ಮುಖಾಂತರವಾಗಿ ಪ್ರೌಢಗಳ ಮುಖಾಂತರವಾಗಿ ನಿಮ್ಮನ್ನು ಎಚ್ಚರಿಸುವಂತವರಾಗಿದ್ದಾರೆ ದೇವನ್ ದರ್ಶನಗಳ ಮೂಲಕ ಸ್ವಪ್ನಗಳ ಮೂಲಕ ದೀರ್ಘ ನಮ್ಮ ಎಚ್ಚರಿಕೆ ಸೊ ಆ ರೀತಿಯಾಗಿ ಎಚ್ಚರಿಸುವಾಗಲೇನೆ ಎಚ್ಚೆತ್ಕೊಳ್ಳೋದು ಒಳ್ಳೇದು

ಯಾವ ರೀತಿಯಾಗಿ ಅವರ ಜೀವಿತ ಕೊನೆ ಆಯಿತು ಇಲ್ಲಾಂದರೆ ಯಾವ ರೀತಿಯಾಗಿ ಅವರು ಮಾರ್ಗಗಳಲ್ಲಿ ಹೋಗಿ ತಮ್ಮ ಜೀವಿತಗಳನ್ನು ಹಾಳು ಮಾಡಿಕೊಂಡ್ರು ಅವ್ರನ್ನ ನೋಡಿ ಕಲಿಬೇಕೆ ಹೊರತು ಅವರ ರೀತಿ ರೀತಿನೇ ಜೀವಿಸ್ಬಿಟ್ಟು ತಮ್ಮ ಜೀವಿತಗಳನ್ನು ಹಾಳು ಮಾಡ್ಕೊಂಡು ಕಲಿಯೋದಿಲ್ಲ ಅದು ಬ್ಯಾಡ್ ಬ್ಯಾಡ್ ಲರ್ನಿಂಗ್ ಅದು ಕೆಟ್ಟ ಒಂದು ಕೆಟ್ಟ ರೀತಿಯಲ್ಲಿ ಕಲಿಯುವಂಥದ್ದಾಗಿದೆ ನಮ್ಮ ನಾವು ಕಟ್ಟುಕೊಳ್ಳಲು ಅನುಭವದ ಅವರು ಪಡೆದ ಕಾರ್ಯಗಳೇ

ಲರ್ನಿಂಗ್ ಆಗಿರುವಂತಾಗಿದೆ ಒಳ್ಳೆದಾಗಿ ಕಲಿತುಕೊಳ್ಳುವಂತದಾಗಿದೆ ಸರಿಯಾದ ಮುರೆಯ ಕಟ್ಟಕೊಳ್ಳಲು ಅನುಭವತೆ ನಾವು ಕಾಣುವೇ ಅದೇ ನಾವು ಕಟ್ಟಕೊಳ್ಳಿ ಆನವಳಿಯೇತ ಕಟ್ಟಕೊಳ್ಳುವುದು ಸರಿಯಾದ ಕಪ್ಪಿತ್ತಲ್ ಅಲ್ಲ ಅದಕ್ಕೆ ದೇವರ ವಾಕ್ಯದಲ್ಲಿ ಸ್ಪಷ್ಟವಾಗಿ ಬರೆದಿದೆ ಯಾವುದು ಒಳ್ಳೆಯದು ಯಾವುದು ಕೆಟ್ಟದು ಯಾವುದು ಆಶೀರ್ವಾದ ಯಾವುದು ಶಾಪ ಯಾವುದನ್ನು ಮಾಡಬೇಕು ಯಾವುದನ್ನು ಮಾಡಬಾರದು ಅಂತೇಳಿ

அவருடைய இஷ்டத்திற்கு நம்மேல் திணிக்காமல் நமக்கு எதை தெரிந்து கொள்ள அந்த தலைமையில் நம்மிடத்தில் விட்டு ஆய்க்கியமாசில்ல தேவன் நமக்கு கொடுத்திருக்கிற நல்லது கெட்டது காரியங்களை நாம் தான் அதை தெரிந்து கொள்ள வேண்டுமே ஒழிய தேவன் நம்மல் இதுதான் நல்லது என்று நமக்கு திணிக்க மாட்டார் ಹಾಗಾಗಿ ರೈಟ್ ಚಾಯ್ಸ್ ಮಾಡುವಂತ ಸ್ವಸ್ಥ ಬುದ್ಧಿಯನ್ನು ದೇವರು ನಿಮಗೆ ಕೊಟ್ಟಿದ್ದಾರೆ ಸರಿಯಾನ ವಿಧತ್ತಲ ತೆರೆದುಕೊಳ್ಳಕೂಡಿಯ ಬುದ್ಧಿಯೇ ದೇವ ನಮಗೆ ತಂದಿರುಕರಾರ್ ಸೊ ಆ ರೀತಿಯಾಗಿ ಕೊಟ್ಟಿರಬೇಕಾದ್ರೆ ಸರಿಯಾದ ಆಯ್ಕೆ ಮಾಡ್ಕೊಳ್ಳಬೇಕಾದಂತ ಜವಾಬ್ದಾರಿ ನಮ್ಮದು ಮತ್ತು ನಿಮ್ಮದಾಗಿರುವಂತದಾಗಿದೆ ಪ್ರಿಯ ಸಹೋದರ ಸಹೋದರಿಯರೇ ಸರಿಯಾನ ತೆರೆದುಕೊಳ್ಳುದಲೈ ನಾವು ಸೇಯ ವೇಂಡಿಯದು ನಮ್ಮಡೆಯ ಕಡಮೆಯಾಗಿರುತ್ತದೆ

இந்த காரியத்தை குறித்து ஒரு முன்னுரையை மட்டும் தான் உங்களுக்கு சொல்லியிருக்கிறேன் இதில் ஒரே ஒரு பாயிண்ட் மட்டும் நம்ம பேசிட்டு அதுக்கப்புறமாக ரெண்டாவது பாகமாக மீதி இருக்கிற காரியங்களை கற்றுக்கொள்ளலாம் ನೋಡಿ ಮೊದಲಾಗಿ ನಿಮಗೆ தேவ நீ தூரம் ಆಗಿದ್ದೀರಾ ದೂರ ಇದ್ದೀರಾ ಅಂತ ಅನ್ಸಿದ್ರೆ தேவர் இதான் தூராகಿದ್ದೀನಿ தேவைந்த தூர உள் கொண்டதீனி தேவர் தேவை ನಾನು ಬಹಳ ದೂರ ಹೋಗಿದ್ದೀನಿ ಅಂತೇಳಿ ನಿಮ್ಗೆ ಅನಿಸ್ತಿರೋದಾದರೆ உங்களுக்கு முதலாவதாக தேவநடத்திலிருந்து நான் வெகு தூரமாய் போய்விட்டேன் என்ற எண்ணம் உங்களுக்குள்ள இருக்குமானால் మొదலுதாக நீ ಮಾಡಬೇಕಾಗಿរொருಂತ காரிய முதலாவது நீங்கள் செய்ய வேண்டிய காரியம் ಬಹಳ ಮುಖ್ಯವಾದ ಕಾರ್ಯ ಮತ್ತೆ ಬಹಳ வேகವಾಗಿ ಮಾಡಬೇಕಾಗಿរொருಂತ ಕಾರ್ಯ மிக முக்கியமான ಕಾರ್ಯ ಅದೇ வேகமாக செய்ய வேண்டிய ஒரு காரியம் அது ಯಾವುದು ಅಂತ ನೋಡಬೇಕಾದರೆ ಅದೇನೆن பாத்தீங்கன்னா நீو ನಿಮ್ಮ ಬಗ್ಗೆ ಬೇಸರಗೊಳ್ಳಬೇಕು நீங்கள் உங்களை குறித்து ஒரு துக்கம் உங்களுக்குள்ளே ஒரு அதிருப்தி உங்களுக்குள்ளே வர வேண்டும் யாவ ரீதியாகி எப்படியாக கெட்டுவோத குமாரனும் கெட்ட குமாரன் தந்தையின் தந்தையின் ஆஸ்தியன தகிது கொண்டு ஹோகி இப்படியாக கெட்ட குமாரன் தன்னுடைய தந்தையின் இடத்தில் இருக்கிற ஆஸ்தியை என்னுடைய பாகத்தை பிரித்து கொடுக்க வேண்டும் என்று போலி ஹோகி எடுத்துக்கொண்டு தூர தேசத்திற்கு போனான் போலி ஹோகி தன்ன ஆஸ்தியனல்ல ஹாள் மாட்கொண்டு

ஒரு நிலைமைக்கு அவன் தள்ளப்படுகிறதை பார்க்கிறோம் அந்த நிலைமை வந்த நேரத்தில் அவனும் பேச அந்த நேரத்திலே அவனுக்கு ஒரு புத்தி வருகிறது விசனம் வருகிறது ஆக அவன் ஆலோசனை மாத்தனை

ಹೋಗ್ತೇನೆ ಅವನ ಜೀವಿತ ಬೇಸರ ನಾನು ತಂದೆಯ ಬಳಿಗೆ ಹಿಂದಿರುತ್ತೇನೆ ಅಂತೇಳಿ ಆತನು ಅಂದ್ಕೊಂಡು ಬರದನ್ನ ನೋಡ್ತೇವೆ ಅಪ್ಪಡಿಪಟ್ಟ ನೆಲ ಮೇಲೆ ತಾನು ಅವನಿಗೆ ಯೋಸಿಕೆ ತೋಂದ್ರುಗಿರದು ನಾನು என்னுடைய ತಗಪನಿಡತ್ತಿಗೆ ತಿರುಗಿ ಹೋಗುವೆನೆ ಅಂತ ಹೇಳಿ ಅದೇ ರೀತಿಯಾಗಿ ಅದೇ ಮಾದರಿ ಪ್ರಿಯ ಸಹೋದರ ಸಹೋದರಿಯರೇ ಪ್ರೇಮನ ಸಹೋದರರೇ ನಿಮ್ಮ ಜೀವಿತ ನಿಮ್ಮளுடைய ವಾಳ್ಕೈ ದೇವರಿಂದ ದೂರ ಆಗಿತ್ತು ಅಂತ ಹೇಳಿದ್ರೆ ನಿಮ್ಮ ಮೇಲೆ ನಿಮಗೆ ಬೇಸರ ಉಂಗಳೆ ಕುರಿತು ಅದೃಪ್ತಿ ಬರ ಎಂತ ಜೀವಿತವನ್ನ ನಾನು ಜೀವಿಸ್ತಾ ಇದ್ದೇನೆ ದೇವರಿಂದ ದೂರ ಆಗಿ ಒಂದು ಅತೃಪ್ತಿಯಾದಂತ ಯಾವುದಕ್ಕೂ ಕೆಲಸಕ್ಕೆ ಬಾರದಂತ ವೇಲಕ್ಕೆ ಯಾವುದೋ ಒಂದು ರೀತಿಯಲ್ಲಿ ಎಪ್ಪಡಿಯೋ ವಿಧ ನಾನ್ ಜೀವಿಸ್ತಾ ಇದ್ದೇನೆ ನಾನು ಮುಂದೆ ಮುಂಚೆ ಇದ್ದ ಇಲ್ಲ

அப்லோட் கனடா தமிழ் மாற்றவா இது யார்கா தேவராத்ம ஆலோசனை கொடுத்தா அவரு சந்தேகவன நீர் கேக்கொள்வாரு நீங்கள் கேட்பது மட்டுமல்லாமல் உங்களுக்கு தெரிந்தவர்களுக்கும் தேவனுடைய வார்த்தை வேண்டும் என்று நீங்கள் நினைக்கிறவர்களுக்கும் நீங்கள் பகிர்ந்து கொடுக்கலாம் தேவருவி வாக்குகள் முக்காந்தருவாகி நீங்கள் ஆசீர்வாதம் ஆடலி தேவன் இந்த வார்த்தைகளின் மூலமாக உங்களை ஆசிர்வதிக்கட்டும் காட் பிளஸ் யூ காட் பிளஸ் யூ காட் பிளஸ் யூ